ಮಸಾರು ಎಮೋಟೋ ಎನ್ನುವ ಜಪಾನ್ನ ಪ್ರಸಿದ್ಧ ವಿಜ್ಞಾನಿ ನೀರಿನ ಮೇಲೆ ಕೆಲವು ಪ್ರಯೋಗಗಳನ್ನು ಮಾಡಿದ್ದಾನೆ. ಈತ ಒಬ್ಬ ಬಿಸ್ನೆಸ್ ಮ್ಯಾನ್, ಜೊತೆಗೆ ಒಬ್ಬ ಸೂಡೋ ಸೈಂಟಿಸ್ಟ್. ಅಂದರೆ ಇವರು ಧಾರ್ಮಿಕ ನಂಬಿಕೆಗಳು ಹಾಗೂ ವಿಜ್ಞಾನ ಇವುಗಳ ಮೇಲೆ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಈತ ಒಂದು ಪುಸ್ತಕ ಕೂಡ ಬರೆದಿದ್ದಾನೆ, the hidden message in water. ಅದು ಅಮೆಝಾನ್ನಲ್ಲೂ ಕೂಡ ಸಿಗುತ್ತೆ. ಸ್ನೇಹಿತರೆ, ನಾನು ಇದನ್ನೇ ಮೂಲವಾಗಿಟ್ಟುಕೊಂಡು ನೀರು, ದೇಹ ಹಾಗೂ ಧಾರ್ಮಿಕ ಆಚರಣೆಗಳ ಬಗ್ಗೆ ವೈಜ್ಞಾನಿಕ ಸಂಬಂಧವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೇನೆ. ಹಿಂದಿನಿಂದ ನೀವು ನೋಡಿದ್ದೀರಾ, ಎಲ್ಲಿ ನೀರಿನ ಮೂಲ ಇರುತ್ತೋ ಅಲ್ಲೇ ಮಾನವ ಪ್ರಾಣಿ ಸಂಕುಲಗಳು ತಮ್ಮ ಅಸ್ತಿತ್ವವನ್ನು ಕಟ್ಕೊಂಡ್ಬಂದಿದ್ದಾವೆ. ಈ ಮಸಾರು ಎಮೋಟೋ ಮಾಡಿದ ಪ್ರಯೋಗ, ಅದರ ಒಂದು ಔಟ್ಪುಟ್ ಇದೆಯಲ್ಲ, ಅದು ನೀವು ಕೇಳಿದ್ರೆ ಖಂಡಿತ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಈ ಪ್ರಯೋಗದ ಟೈಟ್ಲ್ ಏನಂದ್ರೆ, ನೀರಿನ ಮೇಲೆ ಮನುಷ್ಯನ ಭಾವನೆಗಳ ಪ್ರಭಾವ. ಬೇರೆ ಬೇರೆ ಜಾರುಗಳಲ್ಲಿ ನೀರನ್ನ ತುಂಬಿಸಿ ಗುಂಪುಗಳು ಮಾಡಿ, ಜನಗಳ ಗುಂಪುಗಳನ್ನ ಮಾಡಿ ಅವ್ರಿಗೆ ಈ ನೀರಿನ ಜಾರುಗಳನ್ನ ಕೊಟ್ಟು ಒಂದು ಕೆಲಸ ಮಾಡ್ಲಿಕ್ಕೆ ಹೇಳ್ತಾರೆ. ಒಂದು ಗುಂಪು ಆ ನೀರಿನ ಬಾಟ್ಲಿಟ್ಕೊಂಡು ಕೆಟ್ಟದಾದ ಮಾತುಗಳನ್ನ, ಭಾವನೆಗಳನ್ನ ಆ ನೀರಿಗೆ ಹೇಳ್ತಾ ಇರಬೇಕು. ಇನ್ನೊಂದು ಗುಂಪು ಪ್ರೀತಿಯ ಸಂತೋಷವಾದ ಮಾತುಗಳನ್ನ, ಭಾವನೆಗಳನ್ನ ಹೇಳಬೇಕು. ಇನ್ನೊಂದು ಕೃತಜ್ಞತಾ ಭಾವನ್ನ ಹೇಳಬೇಕು. ಮತ್ತೊಂದು ದ್ವೇಷ, ನೋವು. ಹೀಗೆ ಬೇರೆ ಬೇರೆ ಗುಂಪುಗಳಿಗೆ ಬೇರೆ ಬೇರೆ ಭಾವನೆಗಳನ್ನ ಆ ನೀರಿಗೆ ವ್ಯಕ್ತಪಡಿಸುವ ಕೆಲಸವನ್ನ ಕೊಡ್ತಾನೆ. ನಂತರ ಆತ ಆ ಜಾರುಗಳನ್ನ ವಾಪಸ್ ತಗೊಂಡು ಸ್ಯಾಂಪಲ್ ನೀರನ್ನು ತಗೊಂಡು ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಆಶ್ಚರ್ಯ ಕಾದಿರುತ್ತೆ. ಪ್ರತಿ ಸ್ಯಾಂಪಲ್ನ ನೀರಿನ ಅಣುವಿನ ವಿನ್ಯಾಸ ತುಂಬ ಬದಲಾಗಿರುತ್ತೆ. ಭಾವನೆಗಳ ಆಧಾರದ ಮೇಲೆ ಅಣುವಿನ ರಚನೆಗಳಲ್ಲಿ, ಅಂದರೆ ಮಾಲಿಕ್ಯುಲರ್ ಸ್ಟ್ರಕ್ಚರಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ. ಈ ಪ್ರಯೋಗ ಒಮ್ಮೆ ಮಾಡಿ ಸುಮ್ಮನಿರಲಿಲ್ಲ, ಅವ ತುಂಬ ಪ್ರಯೋಗಗಳನ್ನು ಮಾಡ್ದ. ಇವಾಗ ನೀವು ಈ ಚಿತ್ರದಲ್ಲಿ ನೋಡ್ತಾ ಇರತಕ್ಕಂಥದ್ದು ಅವನ ಪ್ರಯೋಗದ ಸೂಕ್ಷ್ಮದರ್ಶಕದ ಯಂತ್ರದಿಂದ ನೋಡಿರ್ತಕ್ಕಂಥ ಅಣುವಿನ ಒಂದು ವಿನ್ಯಾಸಗಳು. ಈಗ ಇದನ್ನ ಬೇಸಾಗಿಟ್ಕೊಂಡು ಮೂಲ ವಿಚಾರಕ್ಕೆ ಬರೋಣ. ದೇವಸ್ಥಾನದಲ್ಲಿ ತೀರ್ಥ ತಗೊಂಡ್ರೆ, ಪ್ರಸಾದ ತಗೊಂಡ್ರೆ ಕಾಯಿಲೆ ವಾಸಿ ಆಗ್ಬಿಡುತ್ತಾ, ನೀರಲ್ಲಿ ಮುಳುಗೆದ್ದುಬಿಟ್ರೆ ಒಳ್ಳೇದಾಗ್ಬಿಡುತ್ತಾ ಅನ್ನುವ ಜನಗಳೇ ಈಗ ಕೇಳಿಸ್ಕೊಳ್ಳಿ. ತೀರ್ಥದ ಪ್ರಭಾವ ಏನು ಅಂದ್ರೆ, ನೂರಾರು ಸಾವಿರಾರು ಜನ ತಮ್ಮ ಕೆಟ್ಟ ಭಾವನೆಗಳನ್ನು ದೇವಸ್ಥಾನದ ಹೊರಗೆ ಬಿಟ್ಟು ಏಕಾಗ್ರ ಚಿತ್ತದಿಂದ ಮನಸ್ಸಿನಲ್ಲಿ ದೇವರ ಸ್ಮರಣೆ ಮಾಡುತ್ತಾ ಒಳ್ಳೆಯದನ್ನ ಮಾಡು ಅಂದಾಗ ಅವರೆಲ್ಲರ ಆಶಯ ಆ ತೀರ್ಥಕ್ಕೆ ಬಂದು ಒಂದು ಶಕ್ತಿಯಾಗಿ ತುಂಬಿಕೊಂಡಿರ್ತದೆ. ಆ ತೀರ್ಥದ ಮಾಲಿಕ್ಯುಲರ್ ಚೇಂಜಸ್ ಆಗಿರುತ್ತೆ, ಅದು ಪಾಸಿಟಿವ್ ಆಗಿ. ಪ್ರಸಾದದಲ್ಲೂ ಸಹ ಅದನ್ನು ಸೇವಿಸಿದಾಗ ಅದರ ಪರಿಣಾಮ ನಿಮ್ಮ ದೇಹದ ಮೇಲೆ ಆಗುತ್ತೆ. ಸ್ನೇಹಿತರೆ, ಇದು ಕೇವಲ ಹಿಂದೂ ಧರ್ಮಕ್ಕೆ ಸೀಮಿತವಾಗಿದೆ ಅಂತ ಅನ್ಕೊಂಬೇಡಿ. ಇಸ್ಲಾಂನಲ್ಲಿ ಮೆಕ್ಕಾ ಯಾತ್ರೆಗೆ ಹೋದಾಗ ಅಲ್ಲಿ ಜಮ್ಜಮ್ ಬಾವಿ ಅಂತ ಒಂದಿದೆ, ಅಲ್ಲಿನ ನೀರನ್ನ ಸೇವಿಸಿ ಬರ್ತಾರೆ. ಹೋಲಿ ಕುರಾನ್ನಲ್ಲಿ ತುಂಬಾ ಕಡೆ ನೀರಿನ ಪ್ರಾಮುಖ್ಯತೆಯನ್ನ ಹೇಳಿದ್ದಾರೆ. ಅದರಲ್ಲೂ ರೈನ್ ಆಫ್ ಪ್ಯೂರಿಫಿಕೇಶನ್ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಬೈಬಲ್ನಲ್ಲೂ ಸಹ ಒಮ್ಮೆ ಜೀಸಸ್ ಒಂದು ಹೆಂಗಸನ್ನ ಬಾವಿಯ ಬಳಿ ಭೇಟಿಯಾಗುವ ಸಂದರ್ಭ, ಅಲ್ಲಿನ ಸಂಭಾಷಣೆಯಲ್ಲಿ ನೀರಿನ ಮಹತ್ವವಿದೆ. ಸ್ನೇಹಿತರೆ, ನಮ್ಮ ದೇಹದ ಬಹುಭಾಗ ನೀರಿನಿಂದ ತುಂಬಿದೆ. ನೀರನ್ನು ಕುಡಿಯುವಾಗ, ಊಟವನ್ನು ಮಾಡುವಾಗ ನಾವು ಮೈಂಡ್ಫುಲ್ನೆಸ್ ಅಂತೀವಲ್ಲ, ಅದಿಲ್ದಲೇ ನಾವು ಮಾಡ್ತಾ ಇದ್ದೀವಿ. ನೀರು ಒಂದು ಕಡೆ ಕಲುಷಿತ ಆಗಿದೆ, ಆಹಾರನೂ ಕೂಡ ಕಲುಷಿತ ಆಗಿದೆ, ಆದರೆ ಅದನ್ನು ಸ್ವೀಕರಿಸುವ ಕ್ರಮ ಕೂಡ ಕಲುಷಿತ ಆಗಿದೆ. ನಾವು ಊಟಕ್ಕೆ ಕುಂತಾಗಲೇ ಸೋಷಿಯಲ್ ಮೀಡಿಯಾ ಓಪನ್ ಆಗುತ್ತೆ, ಟಿ ವಿಯಲ್ಲಿ ನೂರಾರು ನ್ಯೂಸ್ ಚಾನೆಲ್ಗಳು ಓಪನ್ ಆಗುತ್ತೆ, ಕೆಟ್ಟ ವಿಚಾರಗಳನ್ನು ವಿಜೃಂಭಣೆಯಿಂದ ತೋರಿಸ್ತಕ್ಕಂಥ ಸೀರಿಯಲ್ಗಳು ಓಪನ್ ಆಗ್ತವೆ, ಮನೆಯಲ್ಲಿ ಕಿತ್ತಾಟಗಳು ಶುರುವಾಗ್ತವೆ, ಕಿರ್ಚಾಟಗಳು ಶುರುವಾಗ್ತವೆ. ಇದೆಲ್ಲದರ ನೆಗೆಟಿವ್ ಪರಿಣಾಮ ಕುಡಿಯುವ ನೀರು, ತಿನ್ನುವ ಆಹಾರದ ಮೇಲೆ ಬಿದ್ದಾಗ ಖಂಡಿತ ಅಲ್ಲಿ ಬದಲಾದಂತಹ ಅಣುವಿನ ವಿನ್ಯಾಸಗಳು ನಮ್ಮ ದೇಹದಲ್ಲಿರ್ತಕ್ಕಂಥ ಅಣುಗಳ ವಿನ್ಯಾಸಗಳನ್ನು ಬದಲಾಯಿಸುತ್ತೆ. ಇದು ಕಾಯಿಲೆಯನ್ನು ತರಿಸುತ್ತೆ, ಮಾನಸಿಕವಾಗಿ, ದೈಹಿಕವಾಗಿ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋದಾಗ ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳು, ಬುದ್ಧಿಗಳು ಕೋತಿಗಳ ಹಾಗೆ ದೇವಸ್ಥಾನದ ಹೊರಗಿನ ಕಾಂಪೌಂಡ್ ಮೇಲೆ ಎಗರಿ ಕುತ್ಕೊಂಡಿರ್ತವೆ. ಯಾಕೆಂದರೆ ದೇವಸ್ಥಾನದ ಒಳಕ್ಕೆ ಅವಕ್ಕೆ ಪ್ರವೇಶ ಇಲ್ಲ. ನೀವು ಒಳಗಡೆ ಬಂದಾಗ ನೋಡಿ, ಎಲ್ಲರದು ಬಾ ಮುಖದಲ್ಲಿ ಒಂದೇ ಭಾವನೆ ಇರುತ್ತೆ. ಅದೇ ಮಾರ್ಕೆಟ್ಗಳಲ್ಲಿ ನೋಡಿ, ಬೇರೆ ಬೇರೆ ಭಾವನೆಗಳಲ್ಲಿ ಜನ ಕಾಣ್ತಾರೆ. ಆ ಎಲ್ಲ ಭಾವನೆಗಳಿಂದ ಹೊರಗಡೆ ಬಂದು ನೀವು ದೇವಸ್ಥಾನಗಳಿಗೆ ಹೋದಾಗ ನಿಮ್ಮ ಜೊತೆ ಆಕಳಿನಂತಹ, ಹಸುವಿನಂತಹ ಭಾವನೆಗಳು, ಪ್ರೀತಿ, ಕರುಣೆ, ಸಂತೋಷ, ಶಾಂತಿ, ಕೃತಜ್ಞತೆ, ಈ ಭಾವನೆಗಳು ನಿಮ್ಮ ಜೊತೆ ಒಳಗಡೆ ಬರ್ತವೆ. ಆಗ ಅಲ್ಲಿ ಸ್ವೀಕರಿಸಿದಂಥ ಪ್ರಸಾದ, ತೀರ್ಥ ನಿಮ್ಮ ದೇಹದ ಅಣು ಅಣುವಿನಲ್ಲಿರ್ತಕ್ಕಂಥ ಟಾಕ್ಸಿನನ್ನು ತೆಗೆದಾಕತ್ತೆ. ಈಗ ಇದೇ ದೇವಸ್ಥಾನದಿಂದ ನೀವು ಹೊರಗಡೆ ಬಂದಾಗ ಮತ್ತೆ ಆ ಕಾಂಪೌಂಡ್ ಮೇಲೆ ಕೂತಿದ್ದಂಥ ಕೋತಿಗಳು ಮತ್ತೆ ನಿಮ್ಮ ಶೋಲ್ಡರ್ ಮೇಲೆ ಬರ್ತವೆ. ಬೇಡ, ಇದನ್ನ ನೀವು ನಿಲ್ಲಿಸಿ. ತಗೊಂಡಂಥ ತೀರ್ಥ ಕೆಲಸ ಮಾಡಬೇಕಂದ್ರೆ ಈ ಕೋತಿಗಳನ್ನ ಕಾಂಪೌಂಡ್ ಮೇಲೆ ಬಿಟ್ಟು ಮನೆಗೆ ಹೋಗಿ. ಇದು ಒಂದೇ ಸರಿಗಾಗಲ್ಲ. ಅದಕ್ಕೋಸ್ಕರ ನಮ್ಮ ಹಿರಿಯರು ವ್ರತಗಳನ್ನು ಮಾಡಿದ್ದಾರೆ, ರಿಪಿಟೇಷನ್ ಅನ್ನ ಹೇಳ್ತಾರೆ. ಯಾವಾಗ ಒಂದು ಮಗು ರಿಪಿಟೇಷನ್ನಿಂದ ವಿದ್ಯೆ ಕಲಿಯುತ್ತೋ ಹಾಗೆ ನಾವು ರಿಪೀಟ್ ಆಗಿ ವ್ರತಗಳನ್ನು ಮಾಡಿದಾಗ ಇಪ್ಪತ್ತೊಂದು ದಿವಸ ಅಥವಾ ನಲವತ್ತೆರಡು ದಿವಸ, ನೂರ ಎಂಟು ದಿವಸ ಹೀಗೆ ರಿಪೀಟ್ ಆಗಿ ಮಾಡ್ತಾ ಇದ್ದಾಗ ನಿಧಾನವಾಗಿ ಇದರ ಶಕ್ತಿ ನಮ್ಮಲ್ಲಿ ತುಂಬ್ತಾ ಬರುತ್ತೆ. ನಿಮಗೆ ಕೆಮ್ಮು ಅಂತ ಹೋದ್ರೆ ಡಾಕ್ಟ್ರು ಇನ್ನೂರು ಎಮ್ ಎಲ್ ಟಾನಿಕ್ ಕೊಟ್ಬಿಟ್ಟು ಒಂದೇ ಸರಿ ಕುಡೀರಿ ಅನ್ನಲ್ಲ, ಡೈಲಿ ಐದೈದು ಎಮ್ ಎಲ್ ಕುಡೀರಿ ಅಂತ ಹೇಳ್ತಾನೆ. ತೀರ್ಥನೂ ಹಾಗೇನೆ, ದೇವಸ್ಥಾನಕ್ಕೆ ಹೋಗಿ ಬರೋದು ಹಾಗೇನೆ. ಸ್ನೇಹಿತರೆ, ಇದೆಲ್ಲದರ ಎಫೆಕ್ಟು ನಿಮ್ಗೆ ಆಗಬೇಕು ಅಂದರೆ, ಈ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ಕಾಣಬೇಕಂದ್ರೆ ಮೊದಲು ಆತ್ಮವನ್ನು ಓಪನ್ ಆಗಿಡಿ. ಹೇಗೆ ಮನೆಯ ಕಿಟಕಿ ಬಾಗಿಲುಗಳು ಓಪನ್ ಆಗಿಟ್ಟು ಸೂರ್ಯರಶ್ಮಿ ಒಳಗಡೆ ಬಂದಾಗ ಒಳಗಡೆ ಇರ್ತಕ್ಕಂಥ ಕ್ರಿಮಿ ಕೀಟಗಳ ನಾಶ ಆಗ್ತವೋ ಹಾಗೆ ಹೊರಗಿನ ಜ್ಞಾನ ನಿಮ್ಮೊಳಗಡೆ ಸೇರಬೇಕು. ಅದಕ್ಕೆ ನಿಮ್ಮ ಆತ್ಮವನ್ನ ಓಪನ್ ಆಗಿಡಿ. ಆಗ ನಿಮಗೆ ದೇವರು ಕಾಣಿಸ್ತಾನೆ, ತೀರ್ಥನೂ ಕೂಡ ಕೆಲಸ ಮಾಡುತ್ತೆ, ಕಾಫ್ ಸಿರಪ್ ಥರ. ಸ್ನೇಹಿತರೆ, ಈ ವಿಡಿಯೋಯಿಂದ ನಿಮಗೇನಾದರೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಒಳ್ಳೆಯ ವಿಚಾರಗಳು ಸಮಾಜದಲ್ಲಿ ಹರಡ್ತಾ ಇರಬೇಕು, ಆಗಲೇ ಕೆಟ್ಟ ವಿಚಾರಗಳು ಸಪ್ರೆಸ್ ಆಗ್ತವೆ. ಮುಂದಿನ ಉನ್ನತವಾದಂತಹ ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.